ಇವಾಗ ಈ ಬುಡಕ್ಕೆಲ್ಲ ಸೇರಿ ಎಷ್ಟು ಸೊಪ್ಪು ವೇಸ್ಟ್ ಆಗಿದೆ ಅಂದರೆ ಬರೀ ಇಷ್ಟು ಮಾತ್ರನೇ. ಕೆಲವ್ರು ಅನ್ಕೊಂತಾರೆ ಈ ರೀತಿ ಕಿತ್ತಾಕೋದ್ರಿಂದ ನಾವು ಸೊಪ್ಪು ಕೊಯ್ಯೋವಾಗ ಸೊಪ್ಪು ಸರಿಯಾಗಿ ಬೀಳೋದಿಲ್ಲ ಅಂತ. ಆ ಥರ ಯಾರೂ ಅನ್ಕೋಬೇಡಿ. ಯಾಕಂದರೆ ಇವತ್ತು ಈ ರೀತಿ ಸೊಪ್ಪು ಕಿತ್ತಾಕೋದ್ರಿಂದ ಮೇಲೆ ಹೋಗುವಂಥ ಸೊಪ್ಪು ಇನ್ನೂ ಸ್ವಲ್ಪ ಮೇಲೆ ಹೋಗುತ್ತೆ, ಮತ್ತು ಈ ಸೊಪ್ಪೇನಿದೆ ಈ ಸೊಪ್ಪು ಅನ್ನೋದು ಇನ್ನೂ ಸ್ವಲ್ಪ ಅಗಲ ಬರುತ್ತೆ, ದಪ್ಪ ಬರುತ್ತೆ, ಮಂದ ಬರುತ್ತೆ. ಸೊ ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದೆಲ್ಲ ಕಿತ್ತಾಕಿರೋ ಅಂಥ ಚಿಗುರು ಸೊಪ್ಪು. ಏ ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂತಿದ್ದೀನಿ. ಇವತ್ತೇನಪ್ಪ ವಿಷಯ ಅಂದರೆ, ಇವತ್ತು ರೇಷ್ಮೆ ತೋಟದಲ್ಲಿ ಚಿಬುರು ಕೀಳಕ್ಕೆ ಬಂದಿದ್ದೀವಿ. ನಮ್ಮ ಕಡೆ ಚಿಬುರು ಸೊಪ್ಪು ಅಂತ ಕರೀತಾರೆ, ಮತ್ತು ಜಲ್ಲಿ ಸೊಪ್ಪು ಅಂತ ಕರೀತಾರೆ. ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಖಂಡಿತ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಸಹ ಯಾರು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ನೀವು ಹಿಂದೆ ಏನು ನೋಡ್ತಿದ್ದೀರಾ, ಈ ರೇಷ್ಮೆ ತೋಟದಲ್ಲಿ ಇವತ್ತು ನಾವು ಚಿಗುರು ಬಿಡ್ಸೋಕ್ಕೆ ಬಂದಿರೋದು. ಸೊಪ್ಪು ಸ್ವಲ್ಪ ಹೈಟ್ ಬೆಳೆದಿದ್ರು ನಾವು ಯಾಕಪ್ಪ ಇಷ್ಟು ಲೇಟಾಗಿ ಬಂದಿದ್ದೀವಿ ಅಂದರೆ, ಬೇರೆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ವಿ, ಅದಕ್ಕೆ ರೇಷ್ಮೆ ತೋಟದಲ್ಲಿ ಬಂದು ಚಿಗುರು ಬಿಡ್ಸೋಕ್ಕೆ ಆಗಿಲ್ಲ. ಆದರೂ ನಾವು ಇವತ್ತು ಬಂದಿದ್ದೀವಿ. ಇವತ್ತು ಬಂದು ಇವತ್ತೆಲ್ಲ ಈ ತೋಟ ಎಲ್ಲ ಮುಗಿಸ್ತೀವಿ ಚಿಗುರು ಬಿಡಿಸೋದು. ಚಿಗುರು ಬಿಡಿಸೋದ್ರಿಂದ ಒಂದು ಮೂರು ಲಾಭ ಅನ್ನೋದಿದೆ, ತಿಳ್ಕೊಳ್ಳಿ. ಮೊದಲನೇದೇನಪ್ಪ ಅಂದರೆ ಸೊಪ್ಪು ಗ್ರೋತ್ನೆಸ್ ಚೆನ್ನಾಗಿ ಬರುತ್ತೆ. ಎರಡನೇದು ಸೊಪ್ಪು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ನೀವು ಈ ತೋಟಕ್ಕೂ ಚಿಗುರು ಬಿಡಿಸಿರೋ ತೋಟಕ್ಕೂ ಚಿಗುರು ಬಿಡಿಸದೇ ಇರೋ ತೋಟಕ್ಕೂ ಸ್ವಲ್ಪ ಡಿಫ್ರೆನ್ಸ್ ನೋಡಿದ್ರೆ ಮತ್ತೆ ನಿಮಗೆ ಗೊತ್ತಾಗುತ್ತೆ ಇದರಿಂದ ಬರೋ ಲಾಭ ಏನಿದೆ ಅಂತ. ಮತ್ತೆ ನೀವು ಹಾಕಿರೋ ಗೊಬ್ಬರ ಇರುತ್ತಲ್ಲ, ನೀವು ರೇಷ್ಮೆ ತೋಟದಾಗ ಗೊಬ್ಬರ ಹಾಕಿರ್ತೀರಲ್ಲ, ಆ ಗೊಬ್ಬರ ಅನ್ನೋದು ಮಿಕ್ಕಿರೋ ಅಂತ ರೇಷ್ಮೆ ಕಡ್ಡಿಗೆ ಮಾತ್ರ ಕೊಡುತ್ತೆ. ಸೊ ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದೆಲ್ಲ ಕಿತ್ತಾಕಿರೋ ಅಂಥ ಚಿಗುರು ಸೊಪ್ಪು. ಅಲ್ಲೊಂದು ಉಡ್ಡೆ ಮತ್ತು ಅಲ್ಲೊಂದು ಉಡ್ಡೆ ಅಲ್ಲೊಂದು ಉಡ್ಡೆ, ಆ ಥರ ಉಡ್ಡೆ ಉಡ್ಡೆ ಹಾಕ್ಕೊಂಡು ಹೋಗಿದ್ದಾರೆ. ಮತ್ತು ಇದೇನು ವೇಸ್ಟ್ ಆಗೋದಿಲ್ಲ, ಎತ್ಕೊಂಡು ನಾವು ಕುರಿ ದನ ಈ ಥರ ಯಾವುದಕ್ಕಾದ್ರೂ ಹಾಕ್ಕೋಬೋದು. ಮತ್ತು ಯಾವ ರೀತಿ ಕಿತ್ತಿದ್ದಾರೆ ಮತ್ತು ಎಷ್ಟು ಕಡ್ಡಿ ಬಿಟ್ಟಿದ್ದಾರೆ ಅಂತ ಇಲ್ಲೇ ನೋಡೋಣ. ಇಲ್ಲಿ ನೋಡ್ಬೋದು ನೀವು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು. ಸೊ ಈ ಒಂದು ಬುಡದಲ್ಲಿ ಇಪ್ಪತ್ತೇಳು ಕಡ್ಡಿ ಇದೆ. ಸೊ ಎಲ್ಲ ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದರಲ್ಲಿ ಇಪ್ಪತ್ತಿರುತ್ತೆ, ಒಂದರಲ್ಲಿ ಇಪ್ಪತ್ತೈದು ಇರುತ್ತೆ, ಒಂದರಲ್ಲಿ ಮೂವತ್ತಿರುತ್ತೆ, ಒಂದರಲ್ಲಿ ನಲವತ್ತಿರುತ್ತೆ, ಆ ಥರ ಇರುತ್ತೆ. ನೋಡ್ತಿದ್ದೀರಲ್ಲ ಯಾವ ರೀತಿ ಕಿತ್ತಿದ್ದಾರೆ ಅಂತ. ಸೊ ಇದೇ ರೀತಿ ಇರುತ್ತೆ. ಈ ರೀತಿ ಕೀಳೋದ್ರಿಂದ ಏನಾಗುತ್ತೆ, ನೀವು ಗೊಬ್ಬರ ಹಾಕ್ತಿರಲ್ಲ ಬುಡದಲ್ಲಿ, ಸೊ ನಾವು ಗೊಬ್ಬರ ಎಲ್ಲ ಹಾಕ್ತೀವಿ ಅಂದರೆ ನಾವು ನಮ್ಮ ಡ್ರಿಪ್ ಪೈಪೆಲ್ಲ ಈ ರೀತಿ ಮೈಕ್ರೋ ಟ್ಯೂಬ್ ಇರುತ್ತೆ. ಈ ಮೈಕ್ರೋ ಟ್ಯೂಬ್ ಇಲ್ಲಿ ಇಲ್ಲಿ ನೀರಲ್ಲಿ ಬೀಳುತ್ತೆ, ಮತ್ತು ಅಲ್ಲೇ ಗೊಬ್ಬರ ಹಾಕಿರ್ತೀವಿ. ಇಲ್ಲಿ ಅಗದು ಗೊಬ್ಬರ ಹಾಕ್ತೀವಿ. ಹಾಕಿರೋಂಥ ಗೊಬ್ಬರ ನಮಗೆ ಈ ರೇಷ್ ಈ ರೇಷ್ಮೆ ಕಡ್ಡಿಗೆ ಎತ್ಕೊಡೋಕ್ಕೆ, ಅಂದರೆ ಸಾರಾಂಶ ಕೊಡೋಕ್ಕೆ ಒಂದು ವಾರ ಟೈಮ್ ಇರುತ್ತೆ, ಅಂದರೆ ಏಳು ಎಂಟು ದಿನ ಟೈಮ್ ಇರುತ್ತೆ. ಆ ಟೈಮಲ್ಲಿ ನಾವು ಈ ರೀತಿ ಏನಾದರೂ ರೇಷ್ಮೆ ಕಡ್ಡಿಯಲ್ಲಿರೋಂಥ ಜಲ್ಲಿ ಸೊಪ್ಪೆಲ್ಲ ಕಿತ್ತಾಕೋದ್ರಿಂದ ಡೈರೆಕ್ಟ್ ಸಾರಾಂಶ ಎಲ್ಲ ಬರೀ ಈ ಕಡ್ಡಿಗೆ ಮಾತ್ರ ಬರುತ್ತೆ. ಈ ಕಡ್ಡಿಗೆ ಬರೀ ಬರೋದ್ರಿಂದ ಸೊಪ್ಪು ಗ್ರೋತ್ನೆಸ್ ಚೆನ್ನಾಗಿ ಬರುತ್ತೆ ಹೇಳಿದ್ನಲ್ಲ, ಮತ್ತು ಸೊಪ್ಪು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಇಷ್ಟೊಂದು ದೊಡ್ಡ ತೋಟದಲ್ಲಿ ನನ್ನ ಕೈಲಿ ನಮ್ಮಮ್ಮ ಕೈಲಿ ಬರೀ ಚಿಬಿಡ್ ಬಿಡ್ಸೋಕ್ಕೆ ಆಗಲ್ಲ ಅಂತೇಳಿ ಇಬ್ಬರು ಜನ ಕೂಲಿಯವ್ರನ್ನ ಕರ್ಕೊಂಡಿದ್ದೀವಿ. ಅವರು ಸಹ ಬಿಡಿಸ್ತಿದ್ದಾರೆ. ನನ್ನ ಬೈತಿದ್ದಾರೆ, ಯಾಕಂದರೆ ಬರೀ ವಿಡಿಯೋ ಮಾಡ್ಕೊಂಡಿರ್ತೀಯ, ಬಂದು ಚಿಗುರು ಬಿಡಿಸು, ಬೇಗ ಮನೆಗೆ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಇವಾಗ ನಾನು ಸಹ ಹೋಗ್ತಿದ್ದೀನಿ ಚಿಗುರು ಬಿಡ್ಸೋಕ್ಕೆ. ಯಾವ ರೀತಿ ಬಿಡಿಸ್ತೀನಿ ಅಂತ ನೋಡಿ, ಬರೀ ನೋಡೋದೇ ಅಲ್ಲ, ನೀವು ಸಹ ಖಂಡಿತ ಕಲ್ತ್ಕೋಬೇಕು. ಅದರಿಂದನೇ ನಾನು ಈ ವಿಡಿಯೋ ಮಾಡ್ತಿರೋದು. ನನಗೆ ಗೊತ್ತು ನೀವು ನಾನು ನೋಡಿ ಕಲ್ತ್ಕೊಂತೀರ ಅಂತ. ಈಗ ಹೋಗೋಣ, ಚಿಗುರು ಬಿಡ್ಸೋಕ್ಕೆ ಹೋಗೋಣ. ಸೊ ಈಗ ನಾನು ಸಹ ಬಂದಿದ್ದೀನಿ ಚಿಗುರು ಬಿಡ್ಸೋಕ್ಕೆ. ಯಾವ ರೀತಿ ಬಿಡಿಸ್ತೀನಿ ಅಂತ ನೋಡಿ. ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದೆಲ್ಲ ಚಿಗುರು ಸೊಪ್ಪು ಬಿಡಿಸಿರೋ ಅಂಥ ಬುಡ, ಮತ್ತು ಇದು ಇನ್ನೂ ಬಿಡಿಸದೇ ಇರೋ ಅಂಥ ಬುಡ. ಇದನ್ನು ಇವಾಗ ಯಾವ ರೀತಿ ಬಿಡಿಸ್ತೀನಿ ಅಂತ ನೋಡಿ. ನೀವು ನೋಡ್ಬೋದು, ಈ ರೀತಿ ಇರೋಂಥ ಚಿಕ್ಕ ಚಿಕ್ಕ ಸೊಪ್ಪು, ಮತ್ತು ಈ ರೀತಿ ಚಿಕ್ಕ ಚಿಕ್ಕ ಸೊಪ್ಪು ಈ ರೀತಿ ಕಿತ್ತರೆ ಬಂದ್ಬಿಡುತ್ತೆ. ಮತ್ತು ಇಲ್ಲೇ ನೋಡ್ತಿದ್ದೀರ ನೋಡಿ, ಈ ರೀತಿ ಇರೋಂಥ ಸೊಪ್ಪು, ಮತ್ತು ಈ ಸೊಪ್ಪು, ಮತ್ತು ಈ ರೀತಿ ಚಿಕ್ಕ ಚಿಕ್ಕ ಸೊಪ್ಪೆಲ್ಲ ಈ ರೀತಿ ಕಿತ್ತಾಕ್ಬೇಕು. ಇಷ್ಟೇ, ಇಷ್ಟು ಕಿತ್ತರೆ ಆಯಿತು. ಇವಾಗ ಈ ಬುಡಕ್ಕೆಲ್ಲ ಸೇರಿ ಎಷ್ಟು ಸೊಪ್ಪು ಎಷ್ಟಾಗಿದೆ ಅಂದರೆ ಬರೀ ಇಷ್ಟು ಮಾತ್ರನೇ. ಕೆಲವ್ರು ಅನ್ಕೊಂತಾರೆ ಈ ರೀತಿ ಕಿತ್ತಾಕೋದ್ರಿಂದ ನಾವು ಸೊಪ್ಪು ಕೊಯ್ಯೋವಾಗ ಸೊಪ್ಪು ಸರಿಯಾಗಿ ಬೀಳೋದಿಲ್ಲ ಅಂತ. ಆ ಥರ ಯಾರೂ ಅನ್ಕೋಬೇಡಿ. ಯಾಕಂದರೆ ಇವತ್ತು ಈ ರೀತಿ ಸೊಪ್ಪು ಕಿತ್ತಾಕೋದ್ರಿಂದ ಮೇಲೆ ಹೋಗುವಂಥ ಸೊಪ್ಪು ಇನ್ನೂ ಸ್ವಲ್ಪ ಮೇಲೆ ಹೋಗುತ್ತೆ, ಮತ್ತು ಈ ಸೊಪ್ಪೇನಿದೆ ಈ ಸೊಪ್ಪು ಅನ್ನೋದು ಇನ್ನೂ ಸ್ವಲ್ಪ ಅಗಲ ಬರುತ್ತೆ, ದಪ್ಪ ಬರುತ್ತೆ, ಮಂದ ಬರುತ್ತೆ. ನಿಮ್ಗೆ ಅರ್ಥ ಆಗಿರಬೇಕು ಇಷ್ಟೊತ್ತಿಗೆ. ಇನ್ನೂ ಸ್ವಲ್ಪ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಅವಶ್ಯಕತೆ ಇಲ್ಲ ಅಂದ್ಕೊತೀನಿ.
వచ్చిందానికి తీసలేదా? ఏ లేవంత దుడ్డు లేదు. సరే రే అప్పయ్య. నేను అనుకున్నా బాగా వచ్చింది బిస్కెట్లు అన్నీ.
ಈಗ ಅಲ್ಲಿಂದ ಚಿಗುರು ಬಿಡಿಸ್ಕೊಂಡು ಇಲ್ಲಿಗೆ ಬಂದರೆ ಈ ಒಂದು ರೇಷ್ಮೆ ಬುಡದಲ್ಲಿ ಎಷ್ಟೊಂದು ಮಲ್ಬೆರಿ ಫ್ರೂಟ್ಸ್ ಇದೆ ಅಂತ ನೋಡಿ. ಇದನ್ನು ರೇಷ್ಮೆ ಹಣ್ಣು ಅಂತ ಕರೀತಾರೆ, ಮತ್ತು ಮಲ್ಬೆರಿ ಫ್ರೂಟ್ಸ್ ಅಂತಲೂ ಕರೀತಾರೆ. ನೀವು ನೋಡ್ಬೋದು, ನನಗೆ ಲಿಟ್ರಲಿ ಶಾಕ್ ಆಯಿತು, ಎಷ್ಟೊಂದು ಹಣ್ಣು ಬರೀ ಇದರಲ್ಲೇ ಅಲ್ಲ. ಇದನ್ನ ಇವಾಗ ಇದನ್ನು ಚಿಗುರು ಬಿಡಿಸ್ಬೇಕು. ಸೊ ಇದರಲ್ಲಿ ಸಹ ಎಷ್ಟಿದೆ ಅಂತ ನೋಡಿ. ಸೊ ಫೈನಲಿ ಸಂಜೆನೇ ಆಗೋಯ್ತು. ಈ ತೋಟನೆಲ್ಲ ಚಿಗುರು ಸೊಪ್ಪೆಲ್ಲ ಬಿಡಿಸಿದ್ದು.
ನೋಡಿದ್ರಲ್ಲ ಇವತ್ತಿನ ದಿನ ದಿನಚರಿ ಎಲ್ಲ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅದುವರೆಗೂ ಮರಿದಿರಾ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.